ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ರಾಗಿ ಮುದ್ದೆ ಕಡಲೆಕಾಳು ಸಾಂಬಾರು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾನಿಲ್ಲಿ ಮೊದಲನೇದಾಗಿ 1 ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ಪಿಗೆ 2 ಕಪ್ಪಷ್ಟು ನೀರು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊತಿದ್ದೀನಿ. ನಾನು ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳಕ್ಕೂ ಮುಂಚೆ 2 ಸ್ಪೂನಷ್ಟು ಹಿಟ್ಟು ತೊಗೊಂಡು ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳೋಣ. ಯಾಕಂದರೆ ಹಿಟ್ಟು ಹಾಕಬೇಕಾದ್ರೆ ಗಂಟು ಗಂಟು ಆಗದೇ ಇರಲಿ ಅಂತ ಇದನ್ನು ಹಾಕೋದಷ್ಟೇ. ಈಗ ಸ್ವಲ್ಪ ಮೀಡಿಯಮಿಗೆ ಉಗುರು ಬೆಚ್ಚಗೆ ನೀರು ಕಾದಿದೆ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಕಲಿಸ್ಕೊಂಡು ಇಟ್ಕೊಂಡಿದ್ವಲ್ಲ ಆ ಹಿಟ್ಟನ್ನ ಸೇರಿಸೋಣ. ಆ ಹಿಟ್ಟು ಹಾಕೋದ್ರಿಂದ ನಾವು ರಾಗಿ ಹಿಟ್ಟು ಹಾಕಬೇಕಾದ್ರೆ ಹಿಟ್ಟು ಗಂಟಾಗಲ್ಲ ಅಷ್ಟೇ. ಈಗ ನೀರು ಕುದೀತಾ ಇದೆ, ಇದಕ್ಕೆ ಸ್ವಲ್ಪ ತುಪ್ಪ ಸೇರಿಸೋಣ ಒಳ್ಳೆ ಫ್ಲೇವರ್ಗೋಸ್ಕರ. ನೋಡಿ, ತುಪ್ಪ ಹಾಕೋದ್ರಿಂದ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಆಪ್ಷನಲ್ಲಿದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ ಅಷ್ಟೇ. ನಾನಿಲ್ಲಿ ರೈಸ್ ಹಾಕ್ಕೊತಾ ಇದ್ದೀನಿ. ನೀವು ಬಿಸಿ ರೈಸ್ ಆದರೂ ಹಾಕ್ಕೋಬೋದು, ಇಲ್ಲ ಮಧ್ಯಾಹ್ನದ್ದಾದರೂ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ನೀರು ಚೆನ್ನಾಗಿ ಕುದ್ದಿದೆ. ಇವಾಗ ನಾನಿವಾಗ ಹಿಟ್ಟು ಹಾಕ್ಕೊತಾ ಇದ್ದೀನಿ. ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಗಂಟು ಏನೂ ಆಗೋದಿಲ್ಲ, ಟೆನ್ಷನ್ ಏನೂ ಬೇಡ. ಈ ಥರ ಕಲ್ಸ್ಕೊಳಕ್ಕಾಗಿಲ್ಲ ಅಂದರೆ ಜಸ್ಟ್ ಹಿಟ್ಟೆಲ್ಲ ಹಾಕಿ ಒಂದು 2-3 ನಿಮಿಷ ಪ್ಲೇಟ್ ಮುಚ್ಚಿ ಇಟ್ಬಿಟ್ರೆ ಹಿಟ್ಟು ಚೆನ್ನಾಗಿ ಅಳ್ಕೊಳುತ್ತೆ. ಚೆನ್ನಾಗಿ ತಿರುಗಿಸೋಣ. 2 ನಿಮಿಷ ಈ ಥರ ತಿರುಗಿಸಿದ ಮೇಲೆ ಒಂದು ಪ್ಲೇಟ್ ಮುಚ್ಚಿ, ಗ್ಯಾಸು ಆನಲ್ಲೇ ಇದೆ, ಸಿಮ್ಮಲ್ಲಿದೆ, ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಹಿಟ್ಟು ಕುದಿಬೇಕು. ಯಾಕಂದರೆ ಅದರ ಹಸಿ ಸ್ಮೆಲ್ಲೆಲ್ಲ ಹೋಗಿ ಚೆನ್ನಾಗಿ ಅದು ಬಾಯ್ಲ್ ಆಗಬೇಕು ಹಿಟ್ಟು. ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಚೆನ್ನಾಗಿ ಮುದ್ದೆ ಕಟ್ಕೊಳ್ಳೋಣ. ನೋಡಿ, ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಚ್ಕೊಂಡು ಒಂದು ನಿಮ್ಗೆ ಎಷ್ಟು ಯಾವ ಸೈಜಲ್ಲಿ ಬೇಕು ನಿಮಗೆ ಆ ಸೈಜಲ್ಲಿ ನೀವು ರಾಗಿ ಹಿಟ್ಟು ತೊಗೊಂಡು ಈ ಥರ ಉಂಡೆ ಮಾಡಿಕೊಂಡ್ರೆ ಸಿಂಪಲ್ಲಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಯಾರೇ ಬರದೇ ಇರೋರು ಕೂಡ ತುಂಬ ಸಿಂಪಲ್ಲಾಗಿ ರಾಗಿ ಮುದ್ದೆನ ಮಾಡ್ಕೋಬೋದು. ನೋಡಿ, ಜಸ್ಟ್ ನಿಮ್ಗೆ ಎಷ್ಟು ಬೇಕೋ ಆ ಸೈಜಲ್ಲಿ ಹಿಟ್ಟು ತೊಗೊಳ್ಳಿ, ಒಂದು ಪ್ಲೇಟ್ ತೊಗೊಳ್ಳಿ, ಈ ಥರ ಕೈಗೆ ನೀರು ಹಚ್ಕೊಂಡು ಈ ಥರ ಮುದ್ದೆ ಮಾಡಿದ್ರೆ ಮುಗೀತು. ಇದಕ್ಕೊಂದು ಒಳ್ಳೆ ಸಾಂಬಾರು ಮಾಡ್ಕೊಂಬರೋಣ. ನಾನಿಲ್ಲಿ ತೊಗರಿಬೇಳೆನ ಒಂದು 4ರಿಂದ 5 ವಿಸಿಲಷ್ಟು ವಿಸಿಲ್ ತೊಗೊಂಡು ಬಂದಿದ್ದೀನಿ. ಜಸ್ಟ್ ಸ್ವಲ್ಪ ಅರಿಶಿನ, 1 ಸ್ಪೂನಷ್ಟು ಎಣ್ಣೆ, ಮಾಮೂಲಾಗಿ ಅಷ್ಟೇ. 4ರಿಂದ 5 ವಿಸಿಲ್ ತೊಗೊಂಡು ಚೆನ್ನಾಗಿ ಲಟ್ಟಿಸ್ಕೊಂಡು ಬರೋಣ. ಈಗ ಚೆನ್ನಾಗಿ ಲಟ್ಟಿಸಿದ ಮೇಲೆ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಕೊಡೋಣ. ನಾನಿಲ್ಲಿ ಒಂದು ಬೌಲ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಕಾದ ಮೇಲೆ ನಾನಿಲ್ಲಿ ಜೀರಿಗೆ, ಸಾಸಿವೆ ಹಾಕೋಣ. ಅದಕ್ಕೂ ಮುಂಚೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ತಾಯಿದ್ದೀನಿ. ಯಾಕಂದರೆ ನೀವು ಏನೇ ಸಾಂಬಾರು ಮಾಡಿ ಯಾವುದೇ ಮಾಡಿ ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿ ಹಾಕಿದರೆ ಅದ್ರ ಘಮ ತುಂಬಾ ಚೆನ್ನಾಗಿರುತ್ತೆ ಅಷ್ಟೇ. ಎಣ್ಣೆ ಕಾದಿದೆ, ಜೀರಿಗೆ ಸಾಸಿವೆ ಹಾಕಿದ್ದೀನಿ. ನಂತರ ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಸೇರಿಸಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಂತರ ನಾನಿದಕ್ಕೆ ಕೊತ್ತಂಬರಿದು ಹಿಂದಿಂದು ಕಡ್ಡಿ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಆ ಕಡ್ಡಿಯಿಂದ ತುಂಬಾ ಒಳ್ಳೆ ಘಮ, ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಆ ಕಡ್ಡಿದು. ಅದಕ್ಕೋಸ್ಕರನೇ ನಾನಿಲ್ಲಿ ಒಂದು ಈರುಳ್ಳಿ, ಚಿಕ್ಕ ಈರುಳ್ಳಿ ತೊಗೊಂಡಿದ್ದೀನಿ. ಚಿಕ್ಕದಾಗಿ ಹೆಚ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಿದ್ದೀನಿ. ಚೆನ್ನಾಗಿ ಬಾಡಿದ ಮೇಲೆ ಸ್ವಲ್ಪ ಕರಿಬೇವು ಸಹ ಸೇರಿಸಿ ಎರಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ಚೆನ್ನಾಗಿ ಬಾಡಿದ ಮೇಲೆ ಒಂದು ಟೊಮೆಟೊನ ಸಹ ತೊಗೊಂಡಿದ್ದೀನಿ, ಅದನ್ನು ಸಹ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಬಾಡಿದ್ದಾದಮೇಲೆ ನಾನಿಲ್ಲಿ 1 ಕಪ್ಪಷ್ಟು ಕಡಲೆಕಾಳನ್ನ ನೆನೆಟ್ಕೊಂಡು ನಾನಿಲ್ಲಿ ಮೊಳಕೆ ಬರೆಸಿದ್ದೆ. ಮೊಳಕೆ ಬರೆಸ್ಬೇಕಂತೇನೂ ಇಲ್ಲ, ನೀವು ಹಾಗೆ ನೆನೆಸಿಟ್ಕೊಂಡಿದ್ರು ಹಾಕ್ಕೋಬೋದು. ಈಗ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಚಿಟಿಕೆಯಷ್ಟು. ಅದನ್ನು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ನಂತರ ನಾನಿಲ್ಲಿ ಸ್ವಲ್ಪ ಖಾರ ಹಾಕ್ಕೊತಾ ಇದ್ದೀನಿ, ಒಂದು 2 ಸ್ಪೂನಷ್ಟು ಖಾರ ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕು, ನಿಮ್ಮ ಮನೇಲಿ ನೀವೆಷ್ಟು ಹಾಕ್ತೀರೋ ಅಷ್ಟು ನೀವು ಖಾರವನ್ನು ಹಾಕ್ಕೊಳ್ಳಿ. ಖಾರ ಹಾಕಬೇಕಾದ್ರೆ ಫ್ಲೇಮ್ ಕಡಿಮೆ ಇರಲಿ, ಘಾಟಾಗುತ್ತೆ, ಖಾರ ಬೇಗ ಫ್ರೈ ಆಗೋದ್ರಿಂದ. ನಂತರ ನಾನಿಲ್ಲಿ ಸ್ವಲ್ಪ ಹುಣಸೆ ರಸ ಹಿಂಡ್ಕೊತಾ ಇದ್ದೀನಿ. ಹುಣಸೆ ರಸ, ಖಾರ ಎಲ್ಲವೂ ಚೆನ್ನಾಗಿ ಬಾಯ್ಲಾಗಿ ಎಣ್ಣೆ ಸೈಡಿಗೆ ಬಿಡಬೇಕು. ಅಲ್ಲಿವರೆಗೂ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ 2 ನಿಮಿಷ ಆದರೆ ಸಾಕು, ಜಸ್ಟ್ 2 ಮಿನಿಟ್ಸ್. ಚೆನ್ನಾಗಿ ಕುದ್ದ ಮೇಲೆ ಇದು ಎಣ್ಣೆ ಸೈಡಿಗೆ ಬಿಡುತ್ತೆ. ಸೈಡಿನ ದಿನ ಒಂದೇ ರೀತಿ ಸಾಂಬಾರು ಮಾಡಿದಾಗ ಎಲ್ಲರಿಗೂ ಬೇಜಾರಾಗುತ್ತೆ, ತಿನ್ನೋರಿಗೂ ಅಷ್ಟೇ, ಮಾಡೋರ್ಗೂ. ಒಂದು ವಾರದಲ್ಲಿ ಒಂದು ಸಲ ಈ ಥರ ಬೇರೆ ಸಾಂಬಾರು ಮಾಡಿದ್ರೆ ಅವ್ರಿಗೂ ಚೆನ್ನಾಗಿ ನಮಗೂ ಚೆನ್ನಾಗಿ ಅಲ್ವಾ? ಅದಕ್ಕೋಸ್ಕರನ ಜಸ್ಟ್ ಒಂದು ಚೇಂಜ್ ಇರಲಿ ಅಂತ ನಾನಿಲ್ಲಿ ಸ್ವಲ್ಪ 1 ಇಂಚಷ್ಟು ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಮೊದಲೇ ಕುದಿಸ್ಕೊಂಡಿರುವಂತಹ ಬೇಳೆನೂ ಸೇರಿಸಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಮುದ್ದೆಗೆ ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ ನಾನು ಸ್ವಲ್ಪ ಗಟ್ಟಿ ಮಾಡ್ಕೊಂಡಿದ್ದೀನಿ. ನೋಡಿ, ಮುದ್ದೆಗಂತಲ್ಲ, ಇದು ಅನ್ನ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದು ಚೆನ್ನಾಗಿ 5 ನಿಮಿಷ ಬಾಯ್ಲ್ ಆದಮೇಲೆ ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸಹ ಸೇರಿಸ್ತಾ ಇದ್ದೀನಿ. ದಿನಾ ಒಂದೇ ರೀತಿ ಬೇಳೆ ಮಾಡೋದ್ರಿಂದ ಎಲ್ಲರಿಗೂ ಬೇಜಾರಾಗುತ್ತೆ. ಅದಕ್ಕೆ ಜಸ್ಟ್ ಟ್ರಯಲ್ಗೋಸ್ಕರ ದಿನ ಒಂದು ಕಾಳು ಮಾಡಿದ್ರೆ ಎಲ್ಲ ಚೆನ್ನಾಗಿರುತ್ತೆ. ನೋಡಿ, ಮುದ್ದೆ ಹೇಗೆ ಬಂದಿದೆ, ಬೆಣ್ಣೆ ಥರ ಇದೆ, ಸೂಪರಾಗಿದೆ. ಅನ್ನದ ಜೊತೆ ಮುದ್ದೆ ಜೊತೆ ಸಖತ್ತಾಗಿರುತ್ತೆ. ಅನ್ನ ತುಪ್ಪ ಇಲ್ಲ ಮುದ್ದೆ ತುಪ್ಪ ಬೇಳೆ ಸಾಂಬಾರು ಹಾಕ್ಕೊಂಡು ತಿಂತಿದ್ರೆ ವಾವ್, ಎಕ್ಸ್ಟ್ರಾಡಿನರಿ ಆಗಿರುತ್ತೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ. Thank you.